Friends, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ನಮ್ಮ ಕೃತು ಸ್ಕೂಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಅವ್ರದ್ದು ರಾಧಾಕೃಷ್ಣ ಡ್ರೆಸ್ ಕೋಡ್ ಇತ್ತು. ಆಲ್ರೆಡಿ ಫೈವ್ ಡೇಸ್ ಆಗಿದೆ ಕೃಷ್ಣ ಜನ್ಮಾಷ್ಟಮಿ ಮುಗ್ದು, ಇವಾಗ ಸ್ಟಾರ್ಟ್ ಮಾಡಿದ್ದಾರೆ ಫಂಕ್ಷನ್ನ. ಅದಕ್ಕೋಸ್ಕರ ಅವಳಿಗೆ ಡ್ರೆಸ್ ಮಾಡಿ ಸ್ಕೂಲ್ ಬಸ್ಸಿಂದ ಕಳಿಸ್ದೆ. ನಾನು, ರಂಜು ರಂಜು ಅವರ ಹಸ್ಬೆಂಡ್ ಸಂಜೋಣ ಬೈಕಲ್ಲಿ ಬಂದು ಇವಾಗ ಅರ್ಜೆಂಟ್ ಅರ್ಜೆಂಟಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಏನೇನೆಲ್ಲ ಆಗುತ್ತೆ ಅಂತ ಹೇಳಿ ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ಎಂಟು ಗಂಟೆಯಿಂದ ಕೃತುಗೆ ರಾಧೆ ಡ್ರೆಸ್ ಆಗೋಕ್ಕೆ ಅಂತ ಹೇಳಿ ಸ್ಟಾರ್ಟ್ ಮಾಡಿದ್ದು. ನಾನು ಸ್ಟಾ ವೀಡಿಯೋ ಮಾಡ್ಕೊಳ್ಳೋ ಪ್ಲ್ಯಾನ್ ಇರಲಿಲ್ಲ. ಪ್ಲ್ಯಾನ್ ಮಾಡ್ಕೊಂಡಿದ್ದಿದ್ರೆ ಡ್ರೆಸ್ ತವಿಂದನೂ ಮಾಡಿವೆ. ಇದು ಏನು ಡ್ರೆಸ್ ಕಾಣ್ತಾ ಇದೆ, ಅದು ಫ್ರ್ಯಾಕು, ಗ್ರೀನ್ ಕಲರು ಮತ್ತು ಯೆಲ್ಲೋ ಕಲರು, ಅದು ಫ್ರ್ಯಾಕು ನಮ್ಮ ಪ್ರವೀಣ್ ಅಣ್ಣಯ್ಯ ತಂದಿದ್ದು. ಪ್ರವೀಣ್ ಮಾಮ ಅಂತ ಹೇಳ್ತಿರ್ತಾಳಲ್ಲ ಅವರು, ಪಾಪು ಇದ್ದಾಗ ಒಂದು ಎಂಟು ಒಂಬತ್ತು ತಿಂಗಳು ಪಾಪು ಇದ್ದಾಗ ತಂದಿದ್ದು. ಇವಾಗ ತುಂಬ ಶಾರ್ಟ್ ಆಗ್ತಿತ್ತು ಫ್ರ್ಯಾಕು ಅಂತ ಹೇಳಿ ನಾವು ದುಡ್ಡು ಕೊಟ್ಟು ತರಲಿಲ್ಲ. ನಿಮಗೆ ಗೊತ್ತು ಒಂದೊಂದು ರೂಪಾಯಿಗೂ ಎಷ್ಟು ಕಷ್ಟಪಡ್ತೀನಿ ಅಂತ. ಅದಕ್ಕೆ ಇರೋದನ್ನೇ ಮಿಸ್ ಮ್ಯಾಚ್ ಮಾಡಿ ಹಾಕ್ತಾಯಿರೋದು. ಅದು ನನ್ನ ತಂಗಿ ಇದ್ಲಲ್ಲಾಗ ಫ್ರ್ಯಾಕ್ನ ಕಟ್ ಮಾಡಿ ಅದನ್ನ ಬ್ಲೌಸ್ ಥರ ಸ್ವಲ್ಪ ನಾವೇ ಮನೇಲಿ ಸೂಜಿ ದಾರದಲ್ಲಿ ಆಲ್ಟ್ರೇಷನ್ ಮಾಡಿ, ಹಾಗೆ ಗೌರಿ ಹಬ್ಬಕ್ಕೆ ಅಂತೇಳಿ ನನ್ನ ತಂಗಿ ಪಾಪುಗೆ ಬಳೆ ತೊಗೊಟ್ಟಿದ್ಲು ಮೊನ್ನೆ ದಿನ. ಅದು ಎಷ್ಟು ಸಖತ್ತಾಗಿ ಮ್ಯಾಚ್ ಆಗ್ತಿತ್ತು ಅಂತ ಹೇಳಿದ್ರೆ ಅವಳ ಡ್ರೆಸ್ಗೆ ಸೂಪರಾಗಿ ಮ್ಯಾಚ್ ಆಗ್ತಿತ್ತು. ಹಾಗೆ ನನ್ನ ತಂಗಿ ಮೇಲ್ಕೋಟೆಗೆ ಹಾಕ್ಕೊಂಡಿದ್ಲಲ್ಲ ಡ್ರೆಸ್ಸು, ಅದ್ರದ್ದೇ ಅದು ದುಪ್ಪಟ್ಟ, ಆ ದುಪ್ಪಟ್ಟನೇ ಎಲ್ಲನೂ ಕೂಡ ಮಿಸ್ ಮ್ಯಾಚ್ ಮಾಡಿರೋದು. ನಾನು ಒಂದೇ ಒಂದು ರೂಪಾಯಿ ಕೊಟ್ಟು ಹೊರಗಡೆಯಿಂದ ಏನೂ ತೊಗೊಂಡಿಲ್ಲ. ಬಳೆ ಮಾತ್ರ ಗೌರಿ ಹಬ್ಬಕ್ಕೆ ಅಂತ ಹೇಳಿ ಅವಳು ತೊಗೊಟ್ಟಿದ್ದು, ಅದೇ ಬಳೆನ ಹಾಕ್ದೆ. ಇನ್ನು ಸರಗಳಾಗಲಿ ಏನೇ ಆಗಲಿ ಮನೇಲಿರೋ ಅಂಥದ್ದನ್ನೇ ಹಾಕಿ ರೆಡಿ ಮಾಡ್ತಾ ಇರೋದು. ಈ ಸರ ನಂದು ಎಂಗೇಜ್ಮೆಂಟ್ ಆಯಿತು, ಸಿಂಪಲಾಗಿ ಹೂವು ಮಾಡಿಸಿದ್ರಲ್ವ ಮನೇಲೇ, ಸಂತೋರು ಬಂದಿರಲಿಲ್ಲ, ಅವರೊಂದು ಹತ್ತು ಹದಿನೈದು ಜನ ಬಂದು ಹೂವು ಮಾಡಿಸಿದ್ರು. ಆ ಟೈಮಲ್ಲಿ ಎಂಗೇಜ್ಮೆಂಟ್ ಸೀರೆಗೆ ಅಂತ ಹೇಳಿ ನಾನು ಈ ಸರನ ಮಲ್ಲೇಶ್ವರಮಲ್ಲಿ ತ್ರೀ ಫಿಫ್ಟಿ ಏನೋ ಕೊಟ್ಟು ತೊಗೊಂಡಿದ್ದೆ. ಇದೊಂದು ಎರಡು ಸಲ ಹಾಕಿರ್ಬೋದೇನೋ ಸರನ. ಸೊಂಟದ ಪಟ್ಟಿ ಥರನೂ ಯೂಸ್ ಮಾಡ್ಬೋದು ಅಥವಾ ಲಾಂಗ್ ಸರ ಥರನೂ ಯೂಸ್ ಮಾಡ್ಬೋದು. ಇವತ್ತು ನನ್ನ ಮಗಳಿಗೆ ಹಾಕ್ತಾಯಿದ್ದೀನಿ. ಆ್ಯಂಡ್ ಇದೊಂದು ಸರ ಇತ್ತು, ಇದನ್ನು ಸೊಂಟದ ಪಟ್ಟಿಗೆ ಡಾಬ್ ರೀತಿ ಯೂಸ್ ಮಾಡ್ತಾಯಿದ್ದೀನಿ. ಸೊ ನೋಡಿ, ನಿಮಗೂ ಏನಾದರೂ ಐಡಿಯಾ ಸಿಗಬಹುದು. ಹಾಗೆ ನಾನು ಮೇಕಪ್ ಮಾಡಿರೋದು ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೋಡಿ, ನಾವು ಮನೇಲಿರುವಂಥ ವಸ್ತುಗಳನ್ನೇ ಬಳಸ್ಕೊಂಡು ಹೇಗೆ ರಾಧೆ ಲುಕ್ನ ಕ್ರಿಯೇಟ್ ಮಾಡ್ತಾಯಿದ್ದೀವಿ ಅಂತ ಹೇಳಿ. ಆ್ಯಂಡ್ ಬಾಡಿಗೆಗೆ ತೊಗೋಬೋದಾಗಿತ್ತು, ಬಟ್ ನನಗೆ ಕೃತುಗೆ ಬ್ಯಾಗ್ ತೊಗೋಬೇಕು, ಅದಕ್ಕೋಸ್ಕರ ಅದೇ ಅಮೌಂಟ್ ಐನೂರು ಆರುನೂರು ರೂಪಾಯಿ ಇದ್ದರೆ ಬ್ಯಾಗ್ನೇ ತೊಗೋಬೋದಲ್ಲ ಅಂತ ಹೇಳಿ ಬಾಡಿಗೆಗೇನು ಡ್ರೆಸ್ ತೊಗೊಳ್ಳಿಲ್ಲ. ಹಾಗೆ ಯಾವುದೋ ಒಂದು ಹಳೇದು ಸೊಂಟದ ಪಟ್ಟಿ ಇತ್ತು, ಮುಂಚೆ ದಾರದ ರೀತಿ ಮಿಂಚು ರೀತಿ ಬರ್ತಿತ್ತಲ್ಲ ಸೊಂಟದ ಪಟ್ಟಿ ಇತ್ತು, ಅದನ್ನೇ ಕಟ್ ಮಾಡಿ ಎಳೆ ಎಳೆಯಾಗಿ ಅದನ್ನು ಹೊಟ್ಟೆ ಹತ್ತಿರಕ್ಕೆ ಮತ್ತು ವೇಲು ಎಲ್ಲ ಟೈಟಾಗಿ ಕೂತ್ಕೊಳ್ಳೋ ಥರ ಕಟ್ತಾಯಿದ್ದೀನಿ. ಹಾಗೆ ಗ್ಯಾಪಲ್ಲಿ ದೃಷ್ಟಿ ಕೂಡ ತೆಗೆದೆ, ಅದನ್ನೇ ಎಳೆ ಎಳೆ ಇತ್ತಲ್ಲ ಅದನ್ನೇ ಕೂಡ ಕೊಂಕ್ಳ ಹತ್ರನೂ ಕೂಡ ಕಟ್ತಾ ಇದ್ದೀನಿ. ಸೊ ನೋಡಿ ಹೇಗೆ ಮನೇಲಿರೋ ವಸ್ತುಗಳನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾಯಿದ್ದೀನಿ ಅಂತ. ಒನ್ ಅವರು ಫ್ರೆಂಡ್ಸ್, ಒಂದು ಗಂಟೆ ಅವಳಿಗೆ ತಿಂಡಿ ತಿನ್ನೋಕ್ಕೂ ಟೈಮ್ ಇಲ್ಲ ಪಾಪ. ರೆಡಿ ಮಾಡ್ತಾ ತಟ್ಟೆಗೆ ಕೂಡ ಇಡ್ಲಿ ಹಾಕೊಟ್ಟಿದ್ದೆ, ನೀವು ನೋಡ್ಬೋದು ಮುಂದೆ. ಈ ಥರ ಕೈ ಕಟ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಏನಾಯಿತು ಅಂತ ಹೇಳಿದ್ರೆ ಅವಳಿಗೆ ನೋವಾಗ್ಬಿಡ್ತು, ಕೈ ನೋವಾಯಿತು ಅಂತ ಅಳ್ತಾ ಇದ್ಲು. ನಾನು ಎಲ್ಲಿ ಬೇಡ ಅಂತ ಎಲ್ಲ ತೆಗ್ದಾಕ್ತಾಳಪ್ಪ ಅಂತ ಬೇರೆ ಭಯ ಆಗಿತ್ತು. ನೀವು ನೋಡ್ತಾ ಇರ್ಬೋದು, ನಾನು ಸಮಾಧಾನ ಮಾಡ್ತಾ ಇದ್ದೀನಿ. ಅದನ್ನು ತುಂಬ ನಾಜೂಕಾಗಿ ಅದನ್ನು ಕಟ್ಟಿರೋದನ್ನೆಲ್ಲ ಬಿಚ್ಚಿ ಮತ್ತೆ ಫಸ್ಟಿಂದ ಕಟ್ಟಿದೆ. ಎಂತ ಆಗೋಯ್ತು ಅಂತ ಹೇಳಿದ್ರೆ, ಸ್ಕೂಲ್ ಬಸ್ಸು ಇವತ್ತು ಬಂದು ನಮಗೋಸ್ಕರ ಟೂ ಮಿನಿಟ್ಸ್ ವೆಯ್ಟ್ ಮಾಡೋ ಥರ ಆಯಿತು. ಇದು ನನ್ನ ಫ್ರೆಂಡ್ ಚಂದನ ಕೊಟ್ಟಿದ್ದು ನನಗೆ ಟು ತೌಸಂಡ್ ನೈನ್ಟೀನಲ್ಲಿ ಕ್ರಿಸ್ಮಸ್ಗೆ ಅಂತ ಹೇಳಿ ಏನೋ ಕೊಟ್ಟಿದ್ಲು. ಅವಳು ಕೊಟ್ಟಿದ್ದ ಸರ ಆರು ವರ್ಷ ಆಗಿದೆ, ಇವತ್ತಿಗೂ ಒಂದು ಸಲನೂ ಕೂಡ ನಾನು ಹಾಕ್ಕೊಂಡೇ ಇಲ್ಲ. ಇವತ್ತು ನನ್ನ ಮಗಳಿಗೆ ಹಾಕ್ತಾಯಿದ್ದೀನಿ. ಮೋಸ್ಟ್ಲಿ ಚಂದನ ಇದನ್ನು ನೋಡಿದ್ರೆ ತುಂಬ ಖುಷಿ ಪಡ್ತಾಳೆ. ಅದು ಏನಕ್ಕೂ ಹಾಕೋಕ್ಕಾಗಲಿಲ್ಲ ಅಂತ ಹೇಳಿ ಇನ್ನೊಂದನ್ನು ಹಾಕಿದೆ. ಆ ಸರನೂ ಕೂಡ ಮ್ಯಾಚ್ ಆಗಲಿಲ್ಲ, ಬಿದ್ದು ಬಿದ್ದು ಹೋಗ್ತಾಯಿತ್ತು. ಬೇಡ ಅಂತ ಹೇಳಿ ಅದೇ ಚಂದನ ಕೊಡಿಸಿ ಸರನೇ ಹಾಕೋಣ ಅಂತ ಹೇಳಿ ಹಾಕಿದೆ. ಬಟ್ ಅದೇನೇ ತುಂಬ ಒಂದು ಕಾಲು ಗಂಟೆ ತೊಗೊಬಿಡ್ತು ನನಗೆ. ಟೈಮ್ ಇರಲಿಲ್ಲ ರೆಡಿ ಮಾಡೋಕ್ಕೆ. ಅವಳಿಗೆ ಇಡ್ಲಿ ಸಾಂಬಾರು ಹಾಕ್ಕೊಟ್ಬಿಟ್ಟು ಅವಳು ಆ ಕಡೆ ತಿಂತಾಯಿದ್ರೆ ನಾನು ಕ್ರೀಮ್ಗಳು ಹಾಕ್ತಾಯಿದ್ದೆ. ಫಸ್ಟು ಅವಳಿಗೆ ಬೇಬಿ ಕ್ರೀಮ್ ಹಾಕಿದೆ. ನನ್ನ ಹತ್ರ ಲ್ಯಾಕ್ಮಿ ಫೌಂಡೇಶನ್ ಆ ಥರ ನಾನು ಏನೂ ಯೂಸ್ ಮಾಡಲ್ಲ. ಹಾಗಾಗಿ ಅವಳು ಕ್ರೀಮ್ನ ಫಸ್ಟು ಹಾಕಿಬಿಟ್ಟು ಆನಂತರ ನಾನು ಪಾನ್ಸ್ ಯೂಸ್ ಮಾಡ್ತೀನಲ್ಲ, ಪಾನ್ಸ್ ಕ್ರೀಮ್ನ ಹಾಕ್ಕೊಂಡೆ. ಅದ್ರ ಮೇಲೆ ನೋಡಿ ನೀವು ನೋಡ್ತಾ ಇರ್ಬೋದು ಪಾನ್ಸ್ ಹಾಕ್ತಾಯಿದ್ದೀನಿ, ಸ್ವಲ್ಪ ಕಲ್ಲರ್ ಬರಲಿ ಅಂತ ಹೇಳಿ. ಯಾಕಂದರೆ ಬೇಬಿ ಕ್ರೀಮು ಸ್ವಲ್ಪ ಆಯಲ್ ಆಯಲ್ ಥರ ಇರುತ್ತೆ. ಹಾಗಾಗಿ ಡೈರೆಕ್ಟು ಪಾನ್ಸ್ ಕ್ರೀಮ್ನೇ ಅಪ್ಲೈ ಮಾಡೋದು ಬೇಡ, ಮಕ್ಕಳು ಸ್ಕಿನ್ನು ತುಂಬ ಸಾಫ್ಟ್ ಇರುತ್ತೆ ಅಂಥೇಳಿ ನಾನು ಏನೇ ಹಾಕಿದ್ರು ಅವಳಿಗೆ ಫಸ್ಟು ಬೇಬಿ ಕ್ರೀಮ್ ಹಾಕಿ ಆನಂತರ ಬೇರೆ ಕ್ರೀಮ್ಗಳನ್ನ ಹಾಕ್ತೀನಿ. ಹಾಗಾಗಿ ಪಾಪ ಅವಳಿಗೆ ತಿನ್ನೋಕ್ಕೂ ಟೈಮ್ ಆಗ್ತಿರ್ಲಿಲ್ಲ. ನನಗೆ ಬೇರೆ, ನನಗೆ ಇವತ್ತು ಗುರುವಾರ ವಾರ ಮಾಡಬೇಕು, ನಾವು ಕೂಡ ಹೋಗಬೇಕಿತ್ತು, ಏನು ಮಾಡೋದಪ್ಪ ಅಂತ ಫುಲ್ಲು ಟೆನ್ಷನ್ ಆಗೋಗಿತ್ತು ನನಗೆ. ನನ್ನ ಮುಖ ನೋಡಿದ್ರೆ ನಿಮಗೆ ಗೊತ್ತಾಗ್ತಾ ಇದೆ ನಾನು ಎಷ್ಟು ಟೆನ್ಷನ್ ಮಾಡ್ಕೊಂಡಿದ್ದೀನಿ ಅಂತ. ನನ್ನ ಜೊತೆಲೇ ಬಾರಮ್ಮ ಅಂತ ಕೃತು ತುಂಬ ಹಠ ಮಾಡ್ತಾಯಿದ್ಲು. ಬಟ್ ಅವಳ ಜೊತೆ ಹೋಗೋಕ್ಕೆ ನನಗೆ ಟೈಮ್ ಪ್ರಾಬ್ಲಮ್ ಆಗಿತ್ತು. ಹಾಗೆ ರಂಜುನು ಬಂದಳು, ಅಕ್ಕ ಹೋಗಬೇಕು, ಇವ್ರಿಗೆ ಕಾಸ್ಟ್ಯೂಮ್ ಎಲ್ಲ ಹಾಕ್ಸಿ ಅದನ್ನು ಇವ್ರು ಮ್ಯಾನೇಜ್ ಮಾಡೋಕ್ಕೆ ಬರಲ್ಲ, ಮನೆಗೆ ಕರ್ಕೊಬರ್ಬೇಕಲ್ಲ, ಏನು ಮಾಡೋದು ಅಂದು. ಆಗ ಅಕ್ಕ ಬೈಕಲ್ಲಿ ಹೋಗೋಣ, ನಮ್ಮ ಹಸ್ಬೆಂಡ್ಗೆ ಹೇಳಿದ್ದೀನಿ, ಇವ್ರನ್ನ ಬಸ್ಸಲ್ಲಿ ಕಳಿಸ್ಬಿಡೋಣ, ಸ್ಕೂಲ್ ಬಸ್ಸಲ್ಲಿ, ನಾವು ಆಮೇಲಿಂದ ಹೋಗೋಣ ಅಂದ್ಲು. ಇವ್ರ ಫಂಕ್ಷನ್ ಇದ್ದಿದ್ದೆ ಹತ್ತುವರೆಯಿಂದ ಹನ್ನೆರಡು ಗಂಟೆಗೆ. ಸರಿ, ಅಷ್ಟರಲ್ಲಿ ನಾನು ಕೂಡ ಮನೆಗೆ ಸ್ವಲ್ಪ ಕಸ ಎಲ್ಲ ಗುಡಿಸಿರ್ಲಿಲ್ಲ, ಕಸ ಗುಡಿಸಿ ಸ್ನಾನ ಮಾಡಿ ರಾಯರು ಪೂಜೆ ಮಾಡಿ ಹೋಗ್ಬೋದಲ್ಲ ಅಂತೇಳಿ ಓಕೆ ಅಂದೆ. ನಾನು ಬಸ್ ಇಟ್ಕೊಂಡು ಹೋಗೋದಾಗಿದ್ದರೆ ಆನ್ ಟೈಮ್ಗೆ ನಾನು ರೀಚ್ ಆಗೋಕ್ಕಾಗ್ತಾ ಇರಲಿಲ್ಲ. ಹಾಗೆ ಈ ಥರ ಕಲರ್ ಸಿಸಿನಾಮ ಅಂತೀವಿ ನಾವು, ನೀವೇನು ಅಂತೀರಾ ಅಂತೇಳಿ ಕಮೆಂಟ್ ಮಾಡಿ. ಇದು ನನ್ನ ಹತ್ರ ಇರಲಿಲ್ಲ, ರಂಜು ಹತ್ರ ತಕೊ ಇಸ್ಕೊಬಂದೆ ನಾನು. ಸೊ ಫೈನಲಿ ಈಗ ಈ ಥರ ಕಾಣ್ತಾ ಇದ್ದಾಳೆ ನಮ್ಮನೆ ಪುಟ್ಟ ರಾಧೆ. ಹಾಗೆ ಸ್ಕೂಲ್ ಹತ್ರ ಹೋಗಿ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಎಲ್ಲ ಮಕ್ಕಳನ್ನು ಕರ್ಕೊಂಡೋಗಿ ಒಳಗಡೆ ಬಿಡ್ತಾ ಇದ್ದಾರೆ. ಹಾಗೆ ಅವರು ವೀಡಿಯೋ ಮಾಡ್ಕೋತಾ ಇದ್ರು, because ಸ್ಕೂಲಲ್ಲಿ ಹಾಕ್ತಾರೆ. ಕೃತು ನನ್ನ ನೋಡಿದ ತಕ್ಷಣ ಓಡ್ ಬಂದು ತಪ್ಕೊಬಿಟ್ಲು. ಎಷ್ಟು ಖುಷಿಪಟ್ಲು ಅಂದರೆ ತುಂಬ ಖುಷಿಪಟ್ಲು. ಯಾಕಂದರೆ ನಾನು ಬರ್ತೀನಿ ಅಂತ ಅವಳಿಗಷ್ಟು ಕನ್ಫರ್ಮ್ ಇರಲಿಲ್ಲ. ಮುಂಚೆನೇ ಅವ್ರ ತಂದೆ ತಾಯಿಗಳು ಬೈಕಲ್ಲೆಲ್ಲ ಕರ್ಕೊಂಡ್ಬಂದ್ಬಿಟ್ಟಿದ್ದಾರೆ. ನಾವು ಇವಳನ್ನ ಬಸ್ಸಲ್ಲಿ ಕಳಿಸಿ ನಂತರ ನಾವು ಸಂಜೋಣ ಅವ್ರ ಬೈಕಲ್ಲಿ ಬಂದಿದ್ದು. ಹಾಗಾಗಿ ಸೊ ಗಲಗಲ ಅಂತ ಓಡಾಡ್ತಾಯಿದ್ರೆ ನನಗೇನೋ ಒಂದು
ಫ್ರೆಂಡ್ಸ್, ಫಂಕ್ಷನ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲಮ್ಮ ಕೃತು ನೀರು ಕುಡಿಬೇಕು ಅಂದು ಅದಕ್ಕೆ ಕರ್ಕೊ. ನಿನ್ನ ಬೆಂಚ್ ಇದ ಲಾಸ್ಟ್ ಬೆಂಚ್ ನೀನು ತಗೋ ಕುಡಿ, ತಗೋ ನೀಯೇ ಕುಡಿ. ನೀರು ಕುಡಿಬೇಕು ಅಂದು ಕರ್ಕೊಬಂದೆ. ಲಿಫ್ಟಿಗೆಲ್ಲ ಹೋಗೇ ಬಿಟ್ಟೈತೆ ಫ್ರೆಂಡ್ಸ್. ಮಕ್ಕಳೆಲ್ಲ ಸಖತ್ತಾಗಿ ಒಂದೊಂದು ಮಕ್ಕಳು ಒಂದೊಂದು ಥರ ಮುದ್ದು ಮುದ್ದಾಗಿ ಕಾಣ್ತೈತೆ. ಚಿನ್ನು ನವಿಲ್ಗರಿ ಅಲ್ಲ, ನವಿಲ್ಗರಿ, ಹಾಂ ನವಿಲ್ಗರಿ ಅಲ್ಲಮ್ಮ.
ಇಲ್ಲ, ಎಲ್ಲೈತೆ? ನೀಯ ಕುಡಿ ಫಸ್ಟು, ಫಂಕ್ಷನ್ ಸ್ಟಾರ್ಟ್ ಆಯಿತು, ಹೋಗೋಣ. ನನ್ನ ಕೊಡು ನವಿಲ್ಗರಿನ ನನ್ನ ಕೈಗೆ. ಹ್ಞೂ ಸರಿ, ನೀಯ ತಗೊಂಡು ಕುಡಿ. ಫ್ರೆಂಡ್ಸ್, ಅರ್ಜೆಂಟ್ ಅರ್ಜೆಂಟಲ್ಲಿ ಒನ್ ಅವರು ಬೆಳಗ್ಗೆ ಎಂಟು ಗಂಟೆ ಕುಡಿಯಮ್ಮ. ಎಂಟು ಗಂಟೆಯಿಂದ ಒಂಬತ್ತು ಗಂಟೆ ತನಕನೂ ರೆಡಿ ಮಾಡಿದ್ದೀನಿ. ಸೊ ಕೃತು ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ. ಏನಮ್ಮ ಗಿಫ್ಟ್ ಬಾಕ್ಸ್ ಕೊಡ್ತಾರಾ? ಒಯ್ ಸೂಪರ್. ನಿನಗೆ ಪ್ರೈಸ್ ಬರಲಿ ಗೊಂಬೆ, ಚೆನ್ನಾಗಿ ರೆಡಿ ಆಗಿದೆಯಾ ಅಂತ. ಕುಡಿ, ನೀಯಾ ಕುಡಿ. ಫ್ರೆಂಡ್ಸ್, ಹಾಗೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡೋದು ಮಾತ್ರ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಚಾನಲ್ ನೋಡಿ. ಇಲ್ಲ, ಲಂಚ್ ಬ್ಯಾಗ್ ತೊಗೊಂಡು ಹೋಗಂಗಿಲ್ಲ. ಎಲ್ರಿಗೂ ಹಾಯ್ ಮಾಡು. ಹಾಯ್ ಫ್ರೆಂಡ್ಸ್. ಹಾಂ, ಹಾಯ್ ಫ್ರೆಂಡ್ಸ್ ಮಾತಾಡು. ಹೇಗೆ ಹೇಗೆ ಕಾಣ್ತಿದ್ದೀನಿ? ಚೆನ್ನಾಗಿ ಕಾಣ್ತಿದ್ದೀನಾ? ಕಮೆಂಟ್ ಮಾಡಿ, ಲೈಕ್ ಮಾಡಿ.
ಎಷ್ಟು ಕ್ಯೂಟಾಗಿ ಓಡಾಡ್ತಿದ್ಲು, ನಂಗೆ ತುಂಬ ಖುಷಿ ಆಗ್ತಿತ್ತು. And at a time Santu ಅವ್ರು ಇದ್ದಿದ್ರೆ ಎಷ್ಟು ಖುಷಿ ಪಟ್ಟಿರೋರು. ಅವಳು ಇಷ್ಟು ಚೆನ್ನಾಗಿ ರೆಡಿಯಾಗಿ ಫೋಟೋಸ್ ತೆಗೆಸ್ಕೊಂಡು ಮುಂದೆ ಡ್ಯಾನ್ಸು ಕೂಡ ಮಾಡಿದ್ದಾಳೆ ಸ್ಟೇಜ್ ಮೇಲೆ ಹೋಗಿ. ಅವ್ರ ಅಪ್ಪಂಗೆ ಮತ್ತು ನಮ್ಮ ಅಮ್ಮಂಗೆ ತುಂಬ ಇಷ್ಟ ಆಯಿತು. ಅವಳನ್ನ ಡ್ಯಾನ್ಸರ್ ಮಾಡಬೇಕು, ಟಿ ವಿ ಶೋ ಅಲ್ಲೆಲ್ಲ ಬರಬೇಕು ಅಂತ ನಮ್ಮಮ್ಮ ನಮ್ಮ ಹತ್ರ ಡಿಸ್ಕಷನ್ ಮಾಡಿತ್ತು. ಆಗ ಸಂತು ಓ ಮಾಡ್ಸೋಣ ಬಿಡಿ, ಡ್ಯಾನ್ಸ್ ಕ್ಲಾಸ್ಗೆಲ್ಲ ಸೇರಿಸ್ತೀವಿ ಅತ್ತೆ ಅಂತ ಹೇಳಿದರು. ನನಗೂ ಕೂಡ ಡ್ಯಾನ್ಸಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಬಟ್ ನಮ್ಮ ಕೈಲಿ ಅವೆಲ್ಲ ಮಾಡೋಕ್ಕಾಗಲಿಲ್ಲ. ಹಾಗಾಗಿ ನಮ್ಮ ಮಕ್ಳ ಕೈಲಿ ಮಾಡಿಸ್ಬೇಕು ಅನ್ನೋದು ನನಗೆ ಆಸೆ ಇತ್ತು. ನಮಗೆ ಆಶ್ಚರ್ಯ ಆಗೋಯಿತು. ಅಲ್ಲಿದ್ದವರೆಲ್ಲ ಕ್ಲ್ಯಾಪ್ ಮಾಡಿದ್ರು. ಮತ್ತು ಓನರ್ ಸರು ಕೂಡ ಕರೆದ್ಬಿಟ್ಟು ನಿಮ್ಮ ಮಗಳಿಗೆ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ ಅಂತ ಅಂದರು. ನೋಡಿ, ಪುಟ್ ಪುಟಾಣಿ ರಾಧೆಗಳು, ಪುಟ್ ಪುಟಾಣಿ ಕೃಷ್ಣ ಎಲ್ಲ ತುಂಬ ಜನ ಇದ್ದರು.
ಏ ನಿಮ್ಮ ಮನೆಯವಳೇನೆ ಕಣೆ.
ನಾನು ಆದಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ.
ಇವಳು ಅನ್ವಿತಾ ಅಲ್ವಾ?
ಯಾಕಂದರೆ ಕೃತು ಬೇರೆ ಅಳ್ತಾ ಇದ್ಲು, ಸರ ತೆಗಿ, ವೇಲ್ ತೆಗಿ ಅಂತ ಅಳ್ತಾ ಇದ್ಲು. ಹಾಗಾಗಿ ಅವಳಿಗೊಂದು ಸ್ವಲ್ಪ ಮೊಬೈಲ್ ಕೊಟ್ಬಿಟ್ಟು ಕೂರಿಸಿದ್ದೆ. ಆಗ ಅನ್ವಿತನ ಕರೆದ್ರು, ಅನುನ್ ಕರೆದ್ರು. ಆಗ ರಂಜು ಸ್ಟೇಜ್ ಮೇಲೆ ಕರ್ಕೊಂಡೋದ್ಲು. ಅಲ್ಲಿ ಹೇಳ್ತಾ ಇದ್ದಾರೆ, my name is Anvita, studying L K G ಅಂತ ಏನೋ ಮೈಕದಲ್ಲಿ ಹೇಳಿಸ್ತಾ ಇದ್ರು. ಸೊ ಅದನ್ನು ಕೂಡ ಹಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಅವನು ಕೂಡ ತುಂಬ ಕ್ಯೂಟಾಗಿ ಕಾಣ್ತಾ ಇದ್ದಾಳೆ. ನಾವು ಆ ಥರ ಗಡಿಗೆನ ತೊಗೊಂಡೋಗಿರಲಿಲ್ಲ. ನಮ್ಮ ಪಕ್ಕದಲ್ಲಿ ಯಾರೋ ಆಂಟಿ ಕೂತಿದ್ರು, ಅವ್ರ ಹತ್ರ ಇಸ್ಕೊಂಡು. ಇವಾಗ ಕೃತುನ ಕರೆದ್ರು. ಹಾಗಾಗಿ ಕೃತುನ ಸ್ಟೇಜ್ ಹತ್ರ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳಿಗೆ ಹೇಳ್ಕೊಟ್ಟಿದ್ದೆ ನಾನು, ನೀನು ಮುಂಚೆನೇ ಫೋಸ್ ಕೊಡಬೇಕು ಅಂತ. ಯಾಕಂದರೆ ಎಲ್ಲ ಮಕ್ಕಳದು ಅವರು ಫೋಟೋ ತಗೋತಾ ಇದ್ರು. ಹಾಗೆ ಅಲ್ಲಿ ಜಡ್ಜಸ್ಗಳಿದ್ರು, ಅವರು ಬುಕ್ಕಲ್ಲಿ ಬರ್ಕೋತಾ ಇದ್ರು ಮಾರ್ಕ್ಸ್ನ, ಯಾರ್ದು ಡ್ರೆಸ್ಸು ಚೆನ್ನಾಗಿದೆ ಅವ್ರಿಗೆ ಪ್ರೈಸ್ ಕೊಡಬೇಕು ಅಂತ ಹೇಳಿ. ನೋಡಿ ಎಷ್ಟು ಕ್ಯೂಟಾಗಿ ನಿಂತಿದ್ದಾಳೆ ಅಂತ ಹೇಳಿ ಹಾಗೆ ಫೋಟೋ ಎಲ್ಲ ತೊಗೊಂಡು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಆನಂತರ ಕಳಿಸ್ಕೊಟ್ರು. ಇದು ಗಡಿಗೆ ತುಂಬ ಏನು ಏನು ಹೇಳ್ತಾರೆ ಅಂದರೆ ತೂಕ ಇದೆ ಮತ್ತು ಕ್ಯೂಟಾಗಿದೆ. ಅವ್ರ ಮನೇಲಿ ಮಾಡಿರೋದಂತೆ. ನಾವು ಈ ಥರ ಗಡಿಗೆ ಒಂದು ಮಾಡಬೇಕು ಅನ್ನೋದನ್ನು ಮರ್ತ್ಕೊಬಿಟ್ಟು ನಮಗೂ ಟೀ ಬಿಸ್ಕೆಟ್ ಎಲ್ಲ ಕೊಟ್ಟರು. ನಾನು ಟೀ ಕುಡಿದೆ, ಬಿಸ್ಕೆಟ್ ಎತ್ಕೊಂಡು ಕೃತುಂಗೆ ಕೊಟ್ಟೆ. ಕೃತು ತಿನ್ಕೊಂಡ್ಲು. ಒಂದ್ಸಲ ವಾಶ್ರೂಮ್ಗೆ ಹೋಗಬೇಕು ಅಂದ್ಲು, ಕರ್ಕೊಂಡು ಹೋದೆ. ಒಂಥರ ಹಠ ಮಾಡ್ತಿದ್ಲು, ಹೊಟ್ಟೆ ಹಸಿತದೆ, ಬೇಕ್ರಿಗೆ ಹೋಗೋಣ ಬಾ ಅಂತ.
ಇಲ್ಲಿ ನೋಡಿದ್ರೆ ಸ್ಕೂಲಲ್ಲಿ ಡ್ರೆಸ್ ಎಲ್ಲ ಚೇಂಜ್ ಮಾಡಬೇಡಿ, ಲಾಸ್ಟಲ್ಲಿ ಗ್ರೂಪ್ ಫೋಟೋ ಇರುತ್ತೆ ಮಕ್ಕಳದೆಲ್ಲ, ಆಮೇಲಿಂದ ನಮ್ಮ ಮಕ್ಕಳು ಮಿಸ್ ಆದರು ಅಂತ ಹೇಳಬೇಡಿ ಅಂತ ಸರ್ ಹೇಳ್ತಾಯಿದ್ರು. ಸೊ ನೋಡಿ ಸ್ಟ್ರೆಂತು ಈ ಥರ ಇದೆ. ಆಮೇಲೆ ಕೆಲವೊಬ್ರನ್ನ ಕ್ಲಾಸ್ ರೂಮ್ಗೆಲ್ಲ ಕಳಿಸ್ಬಿಟ್ರು. ಹಾಗಾಗಿ ಇಷ್ಟು ಮಕ್ಕಳಿದ್ರು ಹೆವಿ ಗಲಾಟೆ ಬೇರೆ ಮಾಡ್ತಾಯಿದ್ವು. ನಮ್ಮ ಕೃತು ಬೇರೆ ಸುಮ್ಮನೆ ಕೂತ್ಕೋತಾ ಇರಲಿಲ್ಲ, ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾನೆ ಇದ್ಲು. ನಾನಿಲ್ಲ ಅಂದರೆ ಸುಮ್ಮನೆ ಸೈಲೆಂಟಾಗಿ ಕೂತಿರೋಳು, ನಾನು ಬಂದ್ನಲ್ವಾ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ ಅವಳಿಗೆ. ಸೊ ಅವಳು ಎಷ್ಟು ಚೆನ್ನಾಗಿ ಕಾಣ್ತಿದ್ಲು, ಒಂಥರ ಬೇಜಾರು. ನಮ್ಮ ಸಂತು ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಖುಷಿ ಪಡೋದು ಜಾಸ್ತಿ ನಮ್ಮ ಸಂತು. ಇವತ್ತು ಇವಳನ್ನ ಈ ಅವತಾರದಲ್ಲಿ ನೋಡಿ ಅವಳು ಸ್ಟೇಜ್ ಮೇಲೆ ಹೋಗಿ ಡ್ಯಾನ್ಸ್ ಮಾಡಿರೋದು ನೋಡ್ಬಿಟ್ಟಿದ್ದಿದ್ರೆ ಅವನು ಮೋಸ್ಟ್ಲಿ ಒಂದು ಕೋಟಿ ಕೊಟ್ಟಷ್ಟೇ ಖುಷಿಯಾಗಿರೋದೇನೋ, ನಾನು ಅದನ್ನು ಫೀಲ್ ಮಾಡಿಕೊಂಡೆ. ಹಾಗೆ ಪೇರೆಂಟ್ಸ್ಗೆ ದಿಲ್ಪಸಂದ್ ಕೊಡ್ತಾಯಿದ್ರು ಇವರು ಪವಿತ್ರ ಮೇಡಮ್ ಅಂತ ಹೇಳಿ, ಕೃತು ಅವರ ಕ್ಲಾಸ್ ಟೀಚರ್. ಹಾಗೆ ಮಕ್ಳು ಕೊಡ್ತಿರ್ಲಿಲ್ಲ, ನಮಗೆ ಕೊಟ್ಟರು. ನಾವು ತಿಂದನೇ ನಮಗೆ ಕೊಟ್ಟಿದ್ದ ದಿಲ್ಪಸನ ನಾವು ಮಕ್ಳಿಗೆ ಕೊಟ್ಟು, ಯಾಕಂದರೆ ಮುಂಚೆನೇ ಹಸುವು ಅಂತ ಹೇಳಿ ಹಠ ಮಾಡ್ತಾಯಿದ್ಲು. ಅಲ್ಲಿಂದ ಎಲ್ಲ ಮಕ್ಕಳನ್ನು ಕರೀತಾಯಿದ್ರು. Almost two and half hours function ನಡೀತು ಅಂತಲೇ ಹೇಳ್ಬೋದು. ಒಂದು ಮಗು ಡ್ಯಾನ್ಸ್ ಮಾಡ್ತಾಯಿತ್ತು, ತುಂಬ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿತ್ತು ಈ ಹುಡುಗಿ. ಅದಕ್ಕೆ ವೀಡಿಯೋ ಮಾಡಿಕೊಂಡೆ. ಈ ಹುಡುಗಿ ಒಂದು ಡ್ಯಾನ್ಸ್ ಮಾಡಿದ್ರು, ಹಾಗೆ ಇನ್ನೊಬ್ಬರು ಮೂರು ಜನ ಒಂದು ಗ್ರೂಪ್ ಡ್ಯಾನ್ಸ್ ಮಾಡಿದ್ರು, ಸಖತ್ತಾಗಿ ಮಾಡಿದ್ರು. ಇವಾಗಲೇ ನಮ್ಮ ಕೃತ ಹುಡುಗಿ ಸ್ಟೇಜ್ ಮೇಲೆ ಅಲ್ಲಿ ಮಾಡ್ತಾಯಿದ್ರೆ ನಮ್ಮ ಕೃತು ಕೆಳಗಡೆ ನಾವು ಕೂತಿರೋ ಹತ್ರ ಕೆಳಗಡೆ ಮಾಡ್ತಾಯಿದ್ಲು. ಅವಾಗ ಕೇಳೇ ಬಿಟ್ಟೆ ನಾನು, ಕೃತು ಹೋಗ್ತೀಯಾ ಸ್ಟೇಜ್ ಮೇಲೆ ಮಾಡ್ತೀಯಾ ನೀನು ನೀಟಾಗಿ ಅಂತ. ಅಂದರೆ ಯಾವ್ಯಾವ ರೀತಿಯೂ ಕೆಟ್ಟದಾಗಿ ಮಾಡಬಾರ್ದು, ನೀಟಾಗಿ ಮಾಡಬೇಕು, ಮಾಡ್ತೀಯಾ ಅಂತ. ಹ್ಞೂ ಅಮ್ಮ ಮಾಡ್ತೀನಿ ಅಂದ್ಲು. ನನಗೆ ಖುಷಿ ಆಯಿತು, ನನ್ನ ಮಗಳು ಅಷ್ಟು ಜನ ಇದ್ದಾರೆ, ಅಷ್ಟು ಟೀಚರ್ಸ್ ಇದ್ದಾರೆ, ಸ್ವಲ್ಪನೂ ಹೆದರ್ಕೊಳ್ಳಿಲ್ಲ, ಮಾಡ್ತೀನಿ ಅಮ್ಮ ಅಂದ್ಲು. ನಾನು ಏನು ಮಾಡಿದೆ ಅಂದರೆ ಹುಡುಗಿ ಡ್ಯಾನ್ಸ್ ಆಗೋ ತನಕ ನೋಡ್ಬಿಟ್ಟು ಆಮೇಲಿಂದ ಹೋದೆ. ಟೀಚರ್ ನನ್ನ ಪಾ ಮಗಳು ಡ್ಯಾನ್ಸ್ ಮಾಡ್ತಾಳಂತೆ, ಸೊ ಒಂದು ನಿಮಿಷ ಸಾಂಗ್ ಹಾಕಿದ್ರೆ ಸಾಕು ನೀವು ಕೃಷ್ಣ ಸಾಂಗ್ನ ಅಂತ ಹೇಳಿ ಒಂದು ಫೈವ್ ಮಿನಿಟ್ಸ್ ವೆಯ್ಟ್ ಮಾಡಿ, ಇನ್ನೊಂದು ಇಬ್ಬರು ಇದ್ದಾರೆ, ಅವ್ರು ಆದಮೇಲೆ ಡ್ಯಾನ್ಸ್ ಮಾಡಿಸ್ತೀನಿ ಅಂದರು. ಆಲ್ಮೋಸ್ಟ್ ನನ್ನ ಮಗಳದೇ ಲಾಸ್ಟ್ ಡ್ಯಾನ್ಸು, ಎಲ್ಲರೂ ಕ್ಲ್ಯಾಪ್ ಮಾಡಿದ್ರು, ನನಗಂತೂ ತುಂಬ ಖುಷಿ ಆಯಿತು. ಇವರು ನಮ್ಮ ಬೀದಿಯವರೇ, ನಿಮಗೆ ಅವನು ಗೊತ್ತೇ ಇರುತ್ತೆ, ಅವನು ತನೀಶ್ ಅಂತ ಹೇಳಿ ಕೃಷ್ಣನ ವೇಷ ಹಾಕಿದ್ದ, ಕೃತುಗೆ ಅಣ್ಣ ಆಗಬೇಕು. ಹಾಗಾಗಿ ಅವನದು ಕೂಡ ಕ್ಲಿಪ್ಪಿಂಗ್ಸ್ ತಗೊಂಡೆ. ನೋಡಿ ಕೃತು ಅವರು ಮತ್ತೆ ಡ್ಯಾನ್ಸ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ, ಅವನನ್ನು ಕೂಡ ಕೃತುನುವೆ. ಅಲ್ಲಿ ಮೂರು ಜನ ಹುಡುಗಿರು ಡ್ಯಾನ್ಸ್ ಮಾಡ್ತಾಯಿದ್ರು. ಅವ್ರದ್ದಾದ್ಮೇಲೆ ನಾನು ನೆಕ್ಸ್ಟು ಕೃತುನ ಕಳಿಸಿದ್ದು ಸ್ಟೇಜ್ ಮೇಲೆ. ಅದು ಮೂರು ಮೂರುವರೆ ನಿಮಿಷ ವೀಡಿಯೋ ಇದೆ. ಸೊ ಇದು ಲೆಂತಿ ಆಗುತ್ತೆ ವೀಡಿಯೋ, ಇದಕ್ಕೆ ಆ್ಯಡ್ ಮಾಡೋದು ಬೇಡ ಅಂತ ಹೇಳಿ ಅದನ್ನೇ ಒಂದು ಸಪ್ರೇಟಾಗಿ ಮಿನಿ ವ್ಲಾಗ್ ಥರ ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ಕೃತು ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡಿದ್ದಾಳೆ ಅಂತ ಹೇಳಿ. ನನಗೆ ಇದೆಲ್ಲ ನೋಡಿದ ಮೇಲೆ ಅವಳನ್ನ ಡ್ಯಾನ್ಸ್ ಕ್ಲಾಸ್ಗೆ ಹಾಕಲೇಬೇಕು ಅನ್ನೋ ಹಠ ಬಂದಿದೆ. ಹಾಕೋದು ದೊಡ್ಡದಲ್ಲ, ಡೈಲಿ ಅವಳನ್ನ ಕರ್ಕೊಂಡೋಗೋದು ಕರ್ಕೊಬರೋದು ಅದು ತುಂಬ ಇಂಪಾರ್ಟೆಂಟು. ಅದಕ್ಕೆ ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಇದು ಯಾವ ಸಾಂಗು ಗೊತ್ತಾ? ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ, ಈ ರಾಧೆಯ ಕೂಗು ನೀ ಕೇಳಲಿಲ್ಲವೇನೋ, ವಾಸುದೇವ ವೇಣುಗೋಪಾಲ ಬೇಗ ಬಾ ನೀ ಬೇಗ ಬಾ ಕೃಷ್ಣ ನೀ ಬೇಗನೆ ಬಾರೋ, ಶ್ರೀ ಕೃಷ್ಣ ನೀ ಬೇಗನೆ ಬಾರೋ. ಈ ಸಾಂಗೆ ಹಾಕಿದ್ದು. ನಾನು ಸಾಂಗ್ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ ಫ್ರೆಂಡ್ಸ್, ಕಾಪಿರೈಟ್ ಬರುತ್ತೆ ಅಂತ ತುಂಬ ಕಷ್ಟಪಟ್ಟು ಒಂದೊಂದು ಹೆಜ್ಜೆ ಇಟ್ಟು ಬಂದಿದ್ದೀನಿ. ಹಾಗಾಗಿ ಎಲ್ಲೋ ಒಂದು ಟೂ ಸೆಕೆಂಡ್ ತ್ರೀ ಸೆಕೆಂಡ್ಸ್ ಅಷ್ಟೇ ಹಾಕಿದ್ದೀನಿ ಸಾಂಗ್ನ, ಎಲ್ಲವನ್ನು ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇಲ್ಲಿ ಹೆಚ್ಚು ಕಡಿಮೆ ಎರಡು ನಿಮಿಷ ಅವಳು ಡ್ಯಾನ್ಸ್ ಮಾಡಿದ್ದು. ಅನುನು ಕೂಡ ಮಾಡಿದ್ಲು, ಬಟ್ ಅನು ಹೆದರ್ಕೋತಾ ಇದ್ಲು. ಅವ್ರ ಅಮ್ಮನೂ ಮಾಡು ಮಾಡು ಅಂತ ಹೇಳಿದ್ರು, ಮಾಡ್ತಾ ಇರಲಿಲ್ಲ. ನೋಡ್ತಾ ಇರ್ಬೋದು ಕೃತುನ ಅಲ್ಲಿ ಎಲ್ಲ ಅಬ್ಸರ್ವ್ ಮಾಡ್ತಾಯಿದ್ರು.
ಕೃತಜ್ಞ ಡ್ಯಾನ್ಸ್ ಮಾಡ್ತಾಳಂತೆ, ಅದಕ್ಕೆ ಅವ್ರ ಟೀಚರ್ಗೆ ಹೇಳ್ಬಿಟ್ಟು ಇವಾಗ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡಿಸ್ತಾ ಇದ್ದೀನಿ. ಹೆಂಗ್ ಮಾಡ್ತಾಳೆ ಅಂತ ನೋಡೋಣ. ಫುಲ್ ಹ್ಯಾಪಿ ಆಗೋವಳೆ.
ಕೃತುನ ಅಂತೂ ಇಂತೂ ಸ್ಟೇಜ್ ಮೇಲೆ ಬಿಟ್ಟೆ. ಅವ್ರು ಇನ್ನೂ ಸಾಂಗ್ ಹಾಕಿರಲಿಲ್ಲ, ಆಗಲೇ ಡ್ಯಾನ್ಸ್ನ ಸ್ಟಾರ್ಟ್ ಮಾಡಿಬಿಟ್ಲು. ಮತ್ತು ಲಾಸ್ಟಲ್ಲಿ ಫೈನಲ್ ಟಚ್ ಅಂತ ಹೇಳ್ತಾರಲ್ಲ, ಆ ರೀತಿ ನೋಡಿ ಎಲ್ಲ ಮುದ್ದಾದ ಕೃಷ್ಣ ಹಾಗೆ ಮುದ್ದಾದ ರಾಧೆಯರು ಇದ್ದಾರೆ, ಎಷ್ಟು ಜನ ಇದ್ದಾರೆ ಅಂತ ಹೇಳಿ ಎಲ್ಲ ಮಕ್ಕಳದು ಒಂದು ಫೋಟೋ ತೆಗಿತಾಯಿದ್ರು. ಹಾಗೆ ನಾನು ವೀಡಿಯೋಸ್ನ ತಗೊಂಡೆ. ನೋಡಿ ಎಷ್ಟು ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದ್ದಾರೆ ಅಂತ ಹೇಳಿ. ಒಂದು ಒಂದು ಮಗುಕ್ಕಿಂತ ಒಂದು ಮಗು ತುಂಬ ಚೆನ್ನಾಗಿ ಕಾಣ್ತಾ ಇದ್ದಾರೆ. ನಮಗೆ ನಮ್ಮ ನಾವು ಓದೋ ಟೈಮಲ್ಲಿ ಇದೆಲ್ಲ ಇರಲಿಲ್ಲ ನಮಗೆ, ನಾವು ಟಿ ವಿಲಿ ನೋಡೋದಷ್ಟೇನೆ. ಬಟ್ ಈಗ ನಮ್ಮ ಮಕ್ಕಳಿಗೆ ಈ ಥರ ವೇಷಭೂಷಣನ ಹಾಕಿಸಿ ಖುಷಿ ಪಡಬೇಕು. ನಾನು ಎಷ್ಟೇ ಕಷ್ಟ ಆದರೂ ನನ್ನ ಮಗಳಿಗೆ ಅದು ಏನೇನು ಮಾಡಬೇಕು ಎಲ್ಲ ಮಾಡ್ತೀನಿ. ಯಾಕೆ ಅಂದರೆ ಅವಳು ಫೀಲ್ ಆಗಬಾರ್ದು, ಅಯ್ಯೋ ನಮ್ಮಪ್ಪ ಇದ್ದರೆ ಮಾಡ್ತಿರ್ಲಿಲ್ವ, ನನ್ನ ಅಪ್ಪ ಇದ್ದಿದ್ರೆ ನನಗೆ ಅದು ತಗೊಡ್ತಿರ್ಲಿಲ್ವಾ, ಅಥವಾ ಈ ಥರ ಮಾ ಫಂಕ್ಷನ್ಸ್ಗೆ ಹೋಗ್ತಿರ್ಲಿಲ್ವಾ ಅಂತ ಏನೂ ಅವಳಿಗೆ ಅನ್ನಿಸ್ಬಾರ್ದು ಅನ್ನೋ ಉದ್ದೇಶಕ್ಕೆ ನನಗೆ ಎಷ್ಟೇ ಕಷ್ಟ ಆದ್ರೂ ಕೂಡ ನಾನು ಮಾಡ್ತಾಯಿದ್ದೀನಿ. ಅದಕ್ಕೆ ನನಗೆ ಸಹಾಯ ಮಾಡ್ತಿರೋರು ಅಥವಾ ನನ್ನ ಜೊತೆ ನಿಂತಿರೋರು ಅಂದರೆ ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿ. ಯಾಕಂದರೆ ನಾನು ಬೆಳಗ್ಗೆ ತಿಂಡಿನೂ ಮಾಡಲಿಲ್ಲ, ಏನೂ ಕೆಲಸ ಮಾಡಿಲ್ಲ, ಎಲ್ಲ ಕೆಲಸ ನಮ್ಮ ಅಮ್ಮ ಮಾಡ್ಕೋತು. ನಾನು ಬರೀ ಕೃತುನ ರೆಡಿ ಮಾಡಿರೋದು ಮಾಡಿದ್ದೀನಿ. ಸೊ ಒಬ್ಬರು ಕಮೆಂಟ್ ಹಾಕ್ತಾಯಿದ್ರಿ, ಅಪ್ಪ ಇಲ್ಲ ಅಂದ್ರೂ ಮಗುನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀರಾ, ಅವಳಿಗೇನು ಕೊರತೆ ಆಗದೆ ಇರೋ ರೀತಿ ನೋಡ್ಕೋತೀರಾ ಅಂತ. ಆ ಕಮೆಂಟ್ನ ನೋಡಿ ನಂಗೆ ತುಂಬ ಅಂದರೆ ತುಂಬ ಖುಷಿ ಆಗೋಯಿತು.
ಒಂದು ವಿಡಿಯೋ ಮಾಡೋಣ.
ಖಂಡಿತವಾಗ್ಲೂ ಈಗಲ್ಲ, ಇನ್ನೊಂದು ಹತ್ತು ವರ್ಷ ಹೋದ್ರೂ ಅವಳಿಗೆ ಆ ಫೀಲ್ ಆಗಬಾರ್ದು ಅಂತೇಳಿ ನನಗೆ ಎಷ್ಟೇ ಕಷ್ಟ ಆದ್ರೂ ನಾನು ಅವಳನ್ನ ಇದೇ ರೀತಿ ಬೆಳೆಸ್ತೀನಿ.
ಫಂಕ್ಷನ್ ಎಲ್ಲ ಮುಗೀತು. ಇವಾಗ ಕೃತುಗೆ ಡ್ರೆಸ್ ಚೇಂಜ್ ಮಾಡಬೇಕು. ಡ್ರೆಸ್ ಚೇಂಜ್ ಮಾಡಿ ಮನೆ ಕರ್ಕೊಂಡು ಹೋಗ್ಬೇಕು. ಯಾರು ಕಾಂಪಿಟೇಷನಲ್ಲಿ ವಿನ್ ಆಗಿದ್ದಾರೆ ಅಂತ ಹೇಳಿ ನಾಳೆ ಗ್ರೂಪಲ್ಲಿ ಹಾಕ್ತಾರಂತೆ. ಸೊ ಇವಾಗ ಕೃತುಗೆ ಡ್ರೆಸ್ ಚೇಂಜ್ ಮಾಡೋಣ. ಕೃತು ಡ್ರೆಸ್ ಚೇಂಜ್ ಆಯಿತು. ಮೇಕಪ್ ಮಾತ್ರ ರಿಮೂವ್ ಮಾಡಿಲ್ಲ. ನಡೀಚಿನ ಇವರ ಓನರ್ ಸರ್ ಏನೋ ಆಫೀಸ್ ರೂಮಿಗೆ ಬನ್ನಿ ಅಂತ ಅಂದರು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ ಏನು ಅಂತ ಕೇಳೋಕ್ಕೆ. ಚಿನ್ನ, ನಿನ್ನ ಕ್ಲಾಸ್ ರೂಮ್ಗೆ ಹೋಗ್ಬಿಟ್ಟು ಲಂಚ್ ಬ್ಯಾಗ್ ಅದೆಲ್ಲ ಎತ್ಕೊಬರೋಗು. ಆಫೀಸ್ ರೂಮಲ್ಲಿ ಇರ್ತೀನಿ ಬಾ, ಸರ್ ಹತ್ರ ಮಾತಾಡ್ತಾ ಇರ್ತೀನಿ. ಆ ತಗೊಬರೋಗು ಲಂಚ್ ಬ್ಯಾಗ.
ಇವರೇ ನಮ್ಮ ಕೃತು ಸ್ಕೂಲ್ ಓನರು, ಕರೆದಿದ್ರು ನನ್ನ ಆಫೀಸ್ ರೂಮಿಗೆ ಬನ್ನಿ ಮಾತಾಡಬೇಕು ಅಂತೇಳಿ. ಕೃತು ತುಂಬ ಆ್ಯಕ್ಟಿವ್ ಆಗಿದ್ದಾಳೆ, ಚೂಟ್ ಆಗಿದ್ದಾಳೆ, ಸ್ವಲ್ಪ ಚೇಷ್ಟೆ ಮಕ್ಕಳದ್ದು ಇದ್ದೇ ಇರುತ್ತೆ ಬಿಡಿ ಮೇಡಮ್ ಮಾತ್ರ ತುಂಬ ಆ್ಯಕ್ಟಿವ್ ಆಗಿದ್ದಾಳೆ ಅಂದರು. ತುಂಬ ಖುಷಿ ಆಯಿತು. ಅಲ್ಲಿಂದ ಹೊರಟು
ಮುಗೀತು. ಇವಾಗ ಬಂದಿಲ್ಲಿ ನಿಂತಿದ್ದೀವಿ ಬಸ್ಗೋಸ್ಕರ ವೇಟಿಂಗ್. ನಮ್ಮ ಬೀದಿಯವರು ನಾವೆಲ್ಲ ಇಲ್ಲೇ ಇದ್ದೀವಿ ಫ್ರೆಂಡ್ಸ್. ಇವಾಗ ಮನೆಗೆ ಹೋಗಬೇಕು. ಮನೆಗೆ ಹೋಗಿ ನೆಕ್ಸ್ಟು ಕಂಟಿನ್ಯೂ ಮಾಡ್ತೀನಿ ಬ್ಲಾಗ್ನ.
ನಾಯಿ welcome ಮಾಡ್ತಿದೆ.
ಬಂದು ಬಸ್ಸಿಗೆ ಬಂದು ತಂದ್ರೆಗೆ, ತಂದ್ರೆಯಿಂದ ರಂಜು ಅವ್ರ ಹಸ್ಬೆಂಡ್ ಬಂದರು, ಅವ್ರ ಬೈಕಲ್ಲೇ ಬಂದು. ಹ್ಞೂ ನಡಿ, ಕೃತು ಮುಖ ತೊಳ್ಕೊಬೇಕು. ನಮ್ಮ ಅಮ್ಮಂಗೆ ಕೃತು ಡ್ಯಾನ್ಸ್ ಮಾಡಿದ್ಲಲ್ಲ, ಅದನ್ನು ತೋರಿಸ್ತಾ ಇತ್ತು, ಚೆನ್ನಾಗಿ ಮಾಡಿದ್ದಾಳೆ ಅಂತೂ. ಆ ಡ್ಯಾನ್ಸ್ ಮಾಡೋದನ್ನು ಈ ವ್ಲಾಗಲ್ಲಿ ಹಾಕಲ್ಲ, ಒಂದು ಮೂರು ಮೂರುವರೆ ನಿಮಿಷ ಇದೆ, ಅದನ್ನೇ ಒಂದು ಮಿನಿ ವ್ಲಾಗ್ ಥರ ಹಾಕ್ತೀನಿ. ಸೊ ನೀವು ನೋಡಿ, ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಸೊ ಬಾ ಕೃತು, ನಡಿ ಕೃತು, ಮುಖ ತೊಳ್ಕೊ. ಆ ಮೇಕಪ್ ರಿಮೂವ್ ಮಾಡಿರ್ಲಿಲ್ವಲ್ಲ, ಹಾಗಾಗಿ ಮುಖ ತೊಳಸ್ಬಿಟ್ಟು ಮೇಕಪ್ ರಿಮೂವ್ ಮಾಡಿಸ್ಬೇಕು ಕೃತುಗೆ. ಕೃತುಗೆ ದೃಷ್ಟಿ ತೆಗಿಸ್ತಾ ಇದೀವಿ ಫ್ರೆಂಡ್ಸ್, ದೃಷ್ಟಿ ಆಗೈತೆ ಅದಕ್ಕೆ.
ಮುದುರ್ಬಿಟ್ಟು ಆಡಿದ್ಳು ಕೆಸಿ.
ಈಗ ದೃಷ್ಟಿ ತೆಗ್ದಾಯ್ತು. ಒಂದು ವೀಳ್ಯದೆಲೆ, ಉಪ್ಪು ಮತ್ತು ಒಣಮೆಣ್ಸಿನ್ಕಾಯಿ ಉಳಿಸೈತೆ.
ಆ ಸೊಂಪ್ಲಲ್ಲಿ ಹೋಗ್ಬಿಟ್ಟು ಹಾಕಿದಕ್ಕೆ.
ಕೃತು ಬಾಯ್ ಮಾಡಿ. ಕೃತು, ಈ ವ್ಲಾಗ್ನ ಇಲ್ಲಿಗೆ ಏನು ಮಾಡೋಣ. Bye friends.
ಬಾಯ್ಗುಲ್.
ಹಾಂ, ಬಾಯ್ ಫ್ರೆಂಡ್ಸ್.
ಬಾಯ್ಗುಲ್.
ಕೃತು ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ.
I pen.
Bye bye.
Bye pen.
ಇಷ್ಟ ಆಗಿದ್ರೆ ಲೈಕ್ ಮಾಡಿ.
Bye.
ಬಾಯ್.
ಬಾಯ್.